Hi hello friends, sports maga YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. 2024ರ IPL ಪಂದ್ಯಾವಳಿ ಅಂತಿಮ ಘಟ್ಟಕ್ಕೆ ಬಂದು ನಿಂತಿದ್ದು, RCB ತಂಡಕ್ಕೆ ಮಾಡುವಿಲ್ಲವೇ ಮಡಿ ಪಂದ್ಯ ದಿನಾಂಕ 18ರಂದು CSK ವಿರುದ್ಧ ನಡೆಯಲಿರುವ ಪಂದ್ಯ. ಆದರೆ ಬೆಂಗಳೂರಿನಲ್ಲಿ ಒಂದು ವಾರದಿಂದ ಮಳೆರಾಯನ ಆರ್ಭಟ ಶುರುವಾಗಿದೆ. CSK ಹಾಗೂ RCB ಪಂದ್ಯ ನಡೆಯುತ್ತಾ ಇಲ್ಲ ಮಳೆರಾಯ ಕೊಚ್ಚಿಕೊಂಡು ಹೋಗ್ತಾನ, ಹವಾಮಾನ ಇಲಾಖೆ ಹೇಳಿದ್ದೇನು, ಈ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ವೀಕ್ಷಕರೇ, RCB ತಂಡ ಇನ್ನೇನು ಹೊರಗೆ ಹೋಗುತ್ತೆ ಅನ್ನುತ್ತಿದ್ದಂತೆ ಸತತ 5 ಪಂದ್ಯಗಳನ್ನು ಗೆದ್ದು ಭರ್ಜರಿ ಕಂಬ್ಯಾಕ್ ಮಾಡಿದೆ. RCB ಪ್ರತಿಯೊಬ್ಬ ಆಟಗಾರರನ್ನು ಪಂದ್ಯದಿಂದ ಪಂದ್ಯಕ್ಕೆ ಭರ್ಜರಿಯಾಗಿ ಫಾರ್ಮ್ಗೆ ಮರಳುತ್ತಿದ್ದಾರೆ. ಆದರೆ CSK ವಿರುದ್ಧ RCB ಗೆಲ್ಲಲೇಬೇಕಾದ ಒತ್ತಡದಲ್ಲಿದೆ. ಇತ್ತ ಒಂದು ವಾರದಿಂದ ಬೆಂಗಳೂರಿನಲ್ಲಿ ಮಳೆ ಆರ್ಭಟ ಶುರುವಾಗಿದೆ. ಹವಾಮಾನ ಇಲಾಖೆ ರಿಪೋರ್ಟ್ ಪ್ರಕಾರ ಇನ್ನೂ ಒಂದು ವಾರ ಮೋಡ ಕವಿದ ವಾತಾವರಣವಿರಲಿದ್ದು, ಆಗಾಗ ಗುಡುಗು ಸಹಿತ ಮಳೆಯಾಗಲಿದೆ. ಆದರೆ ಸತತವಾಗಿ ಮಳೆಯಾಗೋ ಚಾನ್ಸ್ ಇಲ್ಲ. ಮಳೆ ಬಂದರೂ ಕೂಡ ಸ್ವಲ್ಪ ಹೊತ್ತಿಗೆ ಕಡಿಮೆ ಆಗೋ ಚಾನ್ಸ್ ಇದೆ ಅಂತ ಮುನ್ಸೂಚನೆ ನೀಡಿದೆ. ಇಲ್ಲಿ ಪಂದ್ಯ ನಡೆದ್ರೂ ಒಂದಿಷ್ಟು ಓವರ್ ಕಟ್ಟಾಗುವ ಚಾನ್ಸ್ ಇದ್ದು, ಆಮೇಲೆ RCBಗೆ ಪ್ಲೇ ಆಫ್ ಮಾರ್ಜಿನ್ ನೀಡಲಾಗುತ್ತದೆ. ಹಾಗಾಗಿ ಈ ಆಟ ಇರೋದು ಮಳೆರಾಯನ ಕೈಯಲ್ಲಿ. ವೀಕ್ಷಕರೇ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.